ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ನಾವು ಆರಾಮಾಗಿ ಅದೇವು ನೋಡ್ರಿ. ಹಂಗೆ ಮೊದ್ಲಿಕ್ಕೆ ಏನಂತ ಹೇಳಿದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೇನೆ ನೋಡಿರಿ. ಏನಂತ ಹೇಳಿದ್ರೆ, ಮಧ್ಯಾಹ್ನದಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡಂಥದ್ದೆಲ್ಲನೂ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಂಥದ್ದು. ಹಂಗೆ ಹೊರಗೆ ಅವತ್ತು ಏನಂತ ಹೇಳಿದ್ರೆ ಬಿಸಿಲು ಬಿದ್ದಿತ್ತು ಸ್ವಲ್ಪ. ಈಗ ಮಳೆಗಾಲದಾಗ ನಮ್ಗೆ ಈ ರೀತಿ ಹೊರಪು ಬೀಳೋದು, ಬಿಸಿಲು ಬೀಳೋದು, ಮಳೆ ಇಲ್ಲ ಅಂತಂದ್ರೆ ಅದೊಂಥರ ಮನ್ಸಿಗೇನೋ ಖುಷಿ ಅಂಥೇಳಿ ಅನ್ನಿಸ್ತೈತಿ. ಯಾಕಂದ್ರೆ ದಿನಾಲೂ ಮಳೆ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿರ್ತೈತಿ. ಆ ಮಳೆಗೆ ಅರೆ ಬಟ್ಟೆ ಒಣಗಂಗಿಲ್ಲ, ಇದೆಲ್ಲ ಒಂದು ದೊಡ್ಡ ತಲೆನೋವು ಆಗ್ಬಿಟ್ಟಿರ್ತೈತಿ ನೋಡಿರಿ ನಮ್ಗೆ. ಹಂಗೆ ಹೊರಗೆ ಹೋದಾಗ ಈ ಮಳೆಗಾಲದಾಗ ನಮ್ಗೆ ನೋಡೋಕೆ ಏನೇನೆಲ್ಲ ಸಿಗ್ತಾವೋ ಅದನ್ನೆಲ್ಲನೂ ಈ ವಿಡಿಯೋದಾಗ ತೋರ್ಸೇನೆ ನಾನು. ಹಂಗೆ ಇದು ಒಂದಷ್ಟು ಕಡೆ ಇದಕ್ಕೆ ಕಣ್ಮುಚ್ಕೆ ಗಿಡ, ಕಣ್ಮುಚ್ಕೆ ಗಿಡ ಅಂತ ಹೇಳ್ತಾರೆ ನಮ್ಮ ನಮ್ಮ ಕಡೆ ಎಲ್ಲ. ಆಮೇಲೆ ಒಂದು ಒಂದಷ್ಟು ಕಡೆ ನಾಚಿಕೆ ಬಳ್ಳಿ ಅಂತ ಹೇಳ್ತಾರೆ ಆ ರೀತಿ. ಆಮೇಲೆ ಇದರಿಂದ ಮೂಲವ್ಯಾಧಿಗೆಲ್ಲ ಒಂದು ಔಷಧ ಸಿಗುವಂಥದ್ದು. ಇದನ್ನು ಕುದಿಸಿ ಕುಡಿದ್ರೆ ಮೂಲವ್ಯಾಧಿದು ಏನು ಪ್ರಾಬ್ಲಮ್ ಐತಲ್ಲ ಅದು ಸಾಲ್ವ್ ಆಗುವಂಥದ್ದು. ನೋಡಿರಿ ಎಷ್ಟು ಚಂದ, ಒಂದು ಸ್ವಲ್ಪ ಮುಟ್ಟಿದ್ರೆ ಸಾಕು, ಮುಟ್ಟಿದ್ರೆ ಮುನಿನೂ ಅಂತ ಹೇಳ್ತಾರೆ. ಎಷ್ಟು ಚಲೋ ಅದು ಮುದುಡ್ಕೊಂಡು ಬಿಡ್ತೈತಿ. ಆ ರೀತಿ ಎಲ್ಲ ಮಾಡ್ತಿರ್ತೈತಿ ನೋಡಿರಿ ಎಷ್ಟು ಚಂದ. ಹಂಗೆ ಈ ಮಳೆಗಾಲದಾಗ ನಮ್ಗೆ ಸಿಕ್ಕಾಪಟ್ಟೆ ವೆರೈಟಿ ಸಿಗ್ತಾವೆ ನೋಡಾಕ. ಆಮೇಲೆ ಒಂದು ಸ್ವಲ್ಪ ಮತ್ತು ಒಳಗೆ ಬಂದೆ ರೀ. ಇವತ್ತು ಸಾಂಬಾರು ಮಾಡಬೇಕಾಗಿತ್ತು. ನನಗೂ ಡೈಲಿ ಅದೊಂದು ತರಕಾರಿ ಸಾಂಬಾರು, ಬ್ಯಾಳೆ ಸಾಂಬಾರು ತಿಂದು ಬೇಜಾರಾಗಿತ್ತು. ಹಾಗಾಗಿ ಇವತ್ತು ನಾನು ಏನಂತ ಹೇಳಿದ್ರೆ ಈ ರೀತಿ ಒಂದು ಹುಣಸೆ ಹಣ್ಣಿನ ರಸಂ ಮಾಡ್ಕೊಳ್ಳೋನು ಅಂಥೇಳಿ ಅದೇನೋ ನೆನಪಾತ. ನಮ್ದು ಊರಾಗೆಲ್ಲ ನಮ್ಮ ಅಜ್ಜಿ ಎಲ್ಲ ನಮಗೇನಾದರೂ ಬಾಯಿ ಕೆಟ್ಟೈತಿ ಅದು ಅಂತ ಹೇಳಿ ಅಂದಾಗ ಇದನ್ನು ಮಾಡಿಕೊಡ್ತಿರ್ತಾರೆ. ಹಾಗಾಗಿ ನೆನಪಾತ. ಅದಕ್ಕೆ ಈ ರೀತಿ ಒಂದು ಸಿಂಪಲ್ಲಾಗಿ ಒಂದು ಹುಣಸೆ ಹಣ್ಣಿನ ರಸಮ್ಮು ಅಥವಾ ಸಾಂಬಾರನ್ನ ಮಾಡ್ಕೊಳತ್ತಿದ್ದೆ ನೋಡಿರಿ. ಇದಕ್ಕೆ ಮೇನಾಗಿ ಬೇಕಾಗಿರೋದು ಅಂತ ಹೇಳಿದ್ರೆ ಹುಣಸೆ ಹಣ್ಣು. ಹುಣಸೆ ಹಣ್ಣನ್ನ ನೆನೆಸಿ ಇಟ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿಲಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿಕೊಂಡು ಎಣ್ಣೆನ ಕಾಯಿಸಿ ಅದಕ್ಕೆ ಸಾಸ್ವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿನ ಹಾಕಿ ಚಲೋ ಹೊತ್ತಂಗೆ ಫ್ರೈ ಮಾಡಿ ಒಣ ಖಾರ ಪುಡಿ, ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡು, ಆಮೇಲೆ ನಾವೇನು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಸರಿ ಚಲೋ ಹೊತ್ತಂಗೆ ಕಿವುಚ್ಕೊಂಡು ಆ ನೀರನ್ನ, ಹುಣಸೆ ಹಣ್ಣಿಂದ ನೀರನ್ನ ಅದಕ್ಕೆ ಹಾಕಿ ಮಾಡಿಕೊಂಡ್ರೆ ನಮಗೊಂದು ಒಳ್ಳೆ ಹೆಲ್ದಿಯಾಗಿರುವಂಥ, ಆಮೇಲೆ ಸಿಂಪಲ್ ಆಗಿರೋದಂಥದ್ದು, ಆಮೇಲೆ ಬಾಯಿ ಚಪ್ಪರ್ಸ್ಕೊಂಡು ತಿನ್ನುವಂಥ ಒಂದು ರಸಮ್ ಅಥವಾ ಸಾಂಬಾರು ರೆಡಿ ಆಕತ್ತೆ ನೋಡಿರಿ. ಸಖತ್ತಾಗಿರ್ತೈತಿ ಇದಂತೂ. ಹಂಗನೂ ನಾವು ತಿನ್ಬೋದು. ಈಗ ಬಾಯಿಗೆ ಏನೂ ರುಚಿ ಹತ್ತಿರಂಗಿಲ್ಲ, ನಮ್ಗೆ ಆರಾಮೆಲ್ಲ ಇರಂಗಿಲ್ಲ. ಎಲ್ಲಿ ನೋಡಿರಿ ಜ್ವರ ಎಲ್ಲ ಬಂದಿರ್ತೈತೆ, ಆ ಟೈಮ್ನಾಗಂತೂ ನಮ್ಮ ಬಾಯಿಗೆ ಏನು ತಿಂದ್ರೂ ರುಚಿ ಹತ್ತಂಗಿಲ್ಲ. ಆ ರೀತಿ ಇದ್ದಾಗ ಈ ರೀತಿ ಒಂದು ಹುಣಸೆ ಹಣ್ಣಿಂದ ಮಾಡ್ತೇವಲ್ಲ, ಅದು ಹುಳಿ ಹುಳಿ, ಆಮೇಲೆ ಈ ನಾವು ಹುಣಸೆ ಹಣ್ಣೆಲ್ಲ ಹಾಕಿ ಮಾಡೋದ್ರಿಂದ ಇದಕ್ಕೆ ನಾವು ಬೆಲ್ಲನೂ ಹಾಕ್ತೀವಿ. ಆ ಒಂದು ಬೆಲ್ಲದ ಫ್ಲೇವರು, ಆಮೇಲೆ ಹುಳಿ, ಖಾರ ಇದೆಲ್ಲ ನಮ್ಗೆ ಬಾಯಿಗೆ ಒಂದು ರುಚಿ ಕೊಡುವಂಥದ್ದು. ಸೊ ಇದನ್ನು ಒಂದ್ಸಲ ಮಾಡಿ ನೋಡಿರಿ, ಸಿಂಪಲ್ಲಾಗೂ ಇರ್ತೈತಿ, ಆಮೇಲೆ ಹೆಲ್ದಿ ಆದಂಥದ್ದು, ಒಂದು ಬಾಯಿಗೆ ಒಂದು ಒಳ್ಳೆ ರುಚಿ ಕೊಡುವಂಥದ್ದು. ಸೊ ನೋಡಿರಿ ನೀವು, ಸೊ ಒಂದ್ಸಲ ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೇನೆ. ಹಂಗೆ ಇದನ್ನೆಲ್ಲನೂ ಮಾಡಿಕೊಂಡು ಮತ್ತು ನಾನು ಹೊರಗೆ ನಮ್ಮ ಗುಬ್ಬಿ ಕರ್ಕೊಂಡು ಆಟ ಆಡೋಕೆ ಬಂದೆ ನೋಡಿರಿ ಹೊರಗೆ. ಏನಂತ ಹೇಳಿದರೆ ಅದು ನಂಗೆ ಮಳೆ ಇಲ್ಲ ಅಂತಂದರೆ ಇವಾಗ ಮಳೆ ನೋಡಿ ನೋಡಿ ಬೇಜಾರಾದಂಗೆ ಆಗ್ಬಿಟ್ಟೈತಿ, ಯಾವಾಗ ಮಳೆ ಸ್ಟಾಪ್ ಆಕತ್ತೋ ಹೊರಗೆ ಹೋಕ್ಕೇವೋ ಅಂಥೇಳಿ. ಹಂಗೆ ಅಲ್ಲೆಲ್ಲ ಹೋದಾಗ ಈ ಮಳೆಗಾಲ್ದಾಗ ಹೇಳ್ತೀರಿ ವೆರೈಟಿ ವೆರೈಟಿ ಹೂವು ಸಿಗ್ತಾವೆ ನಮ್ಗೆ ನೋಡೋಕೆ. ಆಮೇಲೆ ಈ ರೀತಿ ನೋಡಿರಿ ಇಲ್ಲಿ ಬಟರ್ಫ್ಲೈ ಸಣ್ಣದಂದ್ರೆ ಸಣ್ಣದಿತ್ತು, ಅದೇನು ದೊಡ್ಡದೂ ಇರಲಿಲ್ಲ, ಸಣ್ಣದಿತ್ತು. ಎಷ್ಟು ಚಂದ ನಾನು ಎಲ್ಲನೂ ವಿಡಿಯೋ ಮಾಡ್ಕೊಳಕತ್ತೇನಿ, ಸುಮ್ಮನೆ ಕುಂತಿತ್ತು. ಹಂಗಾಗಿ ಅದನ್ನ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನೋಡಿರಿ. ಅಂಥವೆಲ್ಲನೂ ನೋಡೋದು ಅಂತಂದ್ರೆ ಒಂಥರ ಏನೋ ಮನಸ್ಸಿಗೆ ಖುಷಿ, ಸಮಾಧಾನ ಅಂಥೇಳಿ ಅನ್ನಿಸ್ತೈತಿ. ಸೊ ನಾವು ಸುಮ್ಮನೆ ಅನಾವಶ್ಯಕ ವಿಚಾರನ ತಲೆಗೆ ಹಾಕ್ಕೊಂಡು ತಲೆ ಹಾಳು ಮಾಡ್ಕೊತಿರ್ತೀವಿ. ಅದರ ಹೊರತಾಗಿ ಈ ರೀತಿ ನೋಡಿರಿ ನಮ್ದು ನಮ್ಮದು ನೇಚರ್ ಜೊತೆಗೆ ನಮ್ಮನ್ನು ನಾವು ಇನ್ವಾಲ್ವ್ ಮಾಡ್ಕೊಂಡ್ರೆ ಎಷ್ಟು ಒಳ್ಳೆ ಒಳ್ಳೆ ವಿಚಾರ ನಮಗೆ ಸಿಗ್ತಾವೆ ನೋಡೋಕ್ಕಾಗಲಿ, ಅದರಿಂದ ನಮ್ಮ ಮನಸ್ಸಿಗೆ ಎಷ್ಟು ಒಂದು ಒಳ್ಳೆ ಖುಷಿ ಸಿಗ್ತತಿ, ನೆಮ್ಮದಿ ಸಿಗ್ತತಿ, ಕಣ್ಣಿಗೆ ತಂಪು ಸಿಗ್ತತಿ, ಒಂಥರ ಖುಷಿಯಾಗಿ ಇರುವಂಥದ್ದು ನಮ್ಮದು ಪ್ರಕೃತಿ ಜೊತೆ ನಮ್ಮದು ಒಂದು ಫ್ರೆಂಡ್ಶಿಪ್ನ ನಾವು ಮಾಡಿಕೊಂಡ್ರೆ ನೋಡಿರಿ ಎಷ್ಟು ವೆರೈಟಿ ಆದಂಥ ಹೂವು ಸಿಗ್ತಾವೆ ನಮ್ಗೆ. ಆದರೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಅದನ್ನೆಲ್ಲನೂ ನೋಡಾಕನ ಹೋಗಂಗಿಲ್ಲ. ಅದೇನೋ ದೂರ ಅಲ್ಲ, ನಮ್ಮ ಮನೆ ಹತ್ರನ ಆದಂಥದ್ದು, ಆದ್ರೆ ನಾವು ನೋಡಂಗಿಲ್ಲ. ಸಿ ಎಲ್ಲ ಕಡೆಯೂ ಇರ್ತೈತಿ, ಆದ್ರೆ ನಮ್ಮ ಆ ಕಡೆ ನಾವು ಕಣ್ಣು ಹಾಯ್ಸಂಗಿಲ್ಲ, ಆ ಕಡೆ ಲಕ್ಷ್ಯನೂ ಕೊಡಂಗಿಲ್ಲ, ಆ ಕಡೆ ಗಮನನೂ ಕೊಡಂಗಿಲ್ಲ, ಅದನ್ನು ಮಾಡೋಂಗಿಲ್ಲ. ಅದನ್ನು ಬಿಟ್ಟು ಅನಾವಶ್ಯಕ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡು ತಲೆ ಹಾಳು ಮಾಡಿಕೊಂಡು ಹೆಲ್ತ್ ಹಾಳು ಮಾಡಿಕೊಂಡು ಮೂಡ್ ಅಪ್ಸೆಟ್ ಮಾಡಿಕೊಂಡು ನಮ್ಮ ದಿನಾನ ನಾವು ವೇಸ್ಟ್ ಮಾಡ್ಕೊಂಡು ಬಿಡ್ತೀವಿ ಅಂತಲೇ ಹೇಳ್ತೇನೆ. ನೋಡಿರಿ ಎಷ್ಟು ಚಂದ ಚಂದ ಹೂವು, ಅದ್ರ ಕಲರ್ ನೋಡಿರಿ, ಅದೇನು ಸಣ್ಣ ಹೂವು ಅದು ಅಷ್ಟು ಚಂದ ಕಲರ್, ಅಷ್ಟು ಚಂದ, ಅವನ್ನ ನೋಡಿದ್ರೇನ ಖುಷಿ ಆಗ್ಬೇಕು, ಅಷ್ಟು ಚಂದ ಆಗಿರ್ತಾವೆ. ಅದು ಆಮೇಲೆ ಇದೇನು ದೇವರಿಗೆ ಹಾಕೋ ಹೂವೂ ಅಲ್ಲ, ಆಮೇಲೆ ತಲೆಗೆ ಹಾಕೋ ಹೂವೂ ಅಲ್ಲ, ಕಸದ ಹೂವು. ಅದ್ರ ಹೆಸರದು ನನಗೂ ಗೊತ್ತಿಲ್ಲ, ಆದ್ರೆ ನೋಡೋಕೆ ಅಷ್ಟು ಚಂದಾಗಿದ್ವು ಆ ಗಿಡ ಆಗಲಿ ಆ ಹೂವಾಗಲಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗೈತಿ ಅನ್ಕೊತೀನಿ. ನೋಡಿದಂಥ ಎಲ್ರಿಗೂ thank you so much, bye, take care.